ಅಲಂಕಾರ ಪ್ರಿಯೋ ವಿಷ್ಣು, ಅಭಿಷೇಕ ಪ್ರಿಯ ಶಿವ, ನಮಸ್ಕಾರ ಪ್ರಿಯ ಭಾನು, ಬ್ರಾಹ್ಮಣ ಭೋಜನ ಪ್ರಿಯ. ಬ್ರಾಹ್ಮಣರಿಗೆ ಭೋಜನ ಮಾಡಿಸಿದರೆ ಸಕಲ ದೇವತೆಗಳು ತೃಪ್ತರಾಗುತ್ತಾರೆ. ತುಂಬ ಜನ ಇದನ್ನು ಕೊಂಕು ಮಾತಾಗಿ ಉಪಯೋಗಿಸುತ್ತೀರ. ಸರಿಯಾಗಿ ಅರ್ಥ ತಿಳಿದುಕೊಂಡು ಮಾತನಾಡುವುದು ಒಳಿತು. ಬ್ರಾಹ್ಮಣ ಭೋಜನ ಪ್ರಿಯ ಬರೀ ಇದೊಂದೇ ಸಾಲು ಮಾತ್ರ ನಾ ಇರೋದು? ಖಂಡಿತ ಇಲ್ಲ. ಅಲಂಕಾರ ಪ್ರಿಯೋ ವಿಷ್ಣು, ಅಭಿಷೇಕ ಪ್ರಿಯ ಶಿವ, ನಮಸ್ಕಾರ ಪ್ರಿಯ ಭಾನು, ಬ್ರಾಹ್ಮಣ ಭೋಜನ ಪ್ರಿಯ. ಶ್ರೀ ಪಾರ್ವತೀದೇವಿ ಒಂದು ಕಡೆ ಹೇಳುತ್ತಾರೆ, ಭಕ್ತರು ಶಂಕರನನ್ನು ಪೂಜಿಸಿದರೆ ಶಂಕರನು ನಾರಾಯಣರನ್ನು ಪೂಜಿಸುತ್ತಾರೆ, ನಾರಾಯಣನು ಶಂಕರನನ್ನು ಪೂಜಿಸುತ್ತಾರೆ. ಇಬ್ಬರೂ ಸೇರಿ ಸತ್ಪಾತ್ರ ಬ್ರಾಹ್ಮಣರನ್ನು ಪೂಜಿಸುತ್ತಾರೆ. ಗಾಯತ್ರಿ ದೇವಿಯು ಮಕ್ಕಳೆಂದು ಬ್ರಾಹ್ಮಣರನ್ನು ಪರಿಗಣಿಸುತ್ತಾರೆ. ಗಾಯತ್ರಿ ದೇವಿ ಅಷ್ಟಶ್ರೇಷ್ಠವಾದ ತಾಯಿ. ಆ ತಾಯಿ ಜಪ ಮಾಡುವ ಬ್ರಾಹ್ಮಣರೇ ಶ್ರೇಷ್ಠರೆಂದು ಹೇಳುತ್ತಾರೆ. ಈ ಮೇಲಿನ ಸ್ತೋತ್ರದ ತಾತ್ಪರ್ಯವೇನೆಂದರೆ, ವಿಷ್ಣುವಿಗೆ ಅಲಂಕಾರ ತುಂಬ ಇಷ್ಟ, ವಿಷ್ಣು ಅಲಂಕಾರ ಪ್ರಿಯ. ಶಿವನಿಗೆ ಅಭಿಷೇಕ ತುಂಬ ಇಷ್ಟ, ಶಿವ ಅಭಿಷೇಕ ಪ್ರಿಯ. ಸೂರ್ಯನಿಗೆ ನಮಸ್ಕಾರ ತುಂಬ ಇಷ್ಟ, ಸೂರ್ಯ ನಮಸ್ಕಾರ ಪ್ರಿಯ. ಬ್ರಾಹ್ಮಣ ಭೋಜನ ಪ್ರಿಯ ಅಂದರೆ ಬ್ರಾಹ್ಮಣ ಚೆನ್ನಾಗಿ ತಿನ್ನೋಕೆ ಇಷ್ಟಪಡುತ್ತಾರೆ ಅಂತ ಅಲ್ಲ. ಬ್ರಾಹ್ಮಣರಿಗೆ ಭೋಜನ ಮಾಡಿಸಿದರೆ ಸಕಲ ದೇವತೆಗಳು ತೃಪ್ತರಾಗುತ್ತಾರೆ. ಇದರಿಂದ ಬ್ರಾಹ್ಮಣರಿಗೆ ಭೋಜನ ಮಾಡಿಸುವುದರಿಂದ ಹರಿಹರರಿಗೆ ಬೇಗ ಪ್ರಿಯವಾಗಿ ಸಕಲ ಕಾರ್ಯಗಳು ಅನುಕೂಲವಾಗುತ್ತವೆ. ಇದು ಅದರ ಪೂರ್ಣ ಅರ್ಥ. ಬ್ರಾಹ್ಮಣ ಚೆನ್ನಾಗಿ ತಿಂದು ಕುಳಿತುಕೊಳ್ಳುತ್ತಾರೆ ಅಂತ ಅಲ್ಲ. ಧನ್ಯವಾದಗಳು. ಬ್ರಾಹ್ಮಣ ನಿರ್ಧನ ಆದರೆ ಸುಧಾಮ ಶ್ರೀಕೃಷ್ಣ ಅವನ ಸೇವೆ ಮಾಡುತ್ತಾನೆ. ಬ್ರಾಹ್ಮಣ ಅವಮಾನಗೊಂಡರೆ ಚಾಣಕ್ಯ ಆಗುತ್ತಾನೆ. ಬ್ರಾಹ್ಮಣ ಕೋಪಗೊಂಡರೆ ಪರಶುರಾಮನಾಗಿ ಪೃಥ್ವಿಯನ್ನು ನಾಶ ಮಾಡುತ್ತಾನೆ. ಬ್ರಾಹ್ಮಣ ವಿದ್ಯೆ ಕಲಿತರೆ ಆರ್ಯಭಟನಾಗಿ ಪ್ರಪಂಚಕ್ಕೆ ಸೊನ್ನೆಯನ್ನು ಕೊಡುತ್ತಾನೆ. ಯಾವಾಗ ಬ್ರಾಹ್ಮಣ ವೇದದ ವಿನಾಶವನ್ನು ನೋಡುತ್ತಾನೋ ಆಗ ಆದಿಶಂಕರರಾಗಿ ವೈದಿಕ ಧರ್ಮ ಸಂಸ್ಥಾಪಕರಾಗುತ್ತಾರೆ. ಯಾವಾಗ ಬ್ರಾಹ್ಮಣ ರೋಗಿಗಳನ್ನು ನೋಡುತ್ತಾನೋ ಆಗ ಚರಕನಾಗಿ ಲೋಕಕ್ಕೆ ಆಯುರ್ವೇದ ಕೊಡುತ್ತಾನೆ. ಬ್ರಾಹ್ಮಣ ಯಾವಾಗಲೂ ತನ್ನ ಜ್ಞಾನದಿಂದ ವಿಶ್ವವನ್ನು ಪ್ರಕಾಶಿಸುತ್ತಾನೆ. ಬ್ರಾಹ್ಮಣ ಸಮಾಜಕ್ಕೆ ವಂದನೆಗಳು. ಬ್ರಾಹ್ಮಣ ಧರ್ಮ ವೇದ, ಬ್ರಾಹ್ಮಣ ಕರ್ಮ ಗಾಯತ್ರಿ, ಬ್ರಾಹ್ಮಣ ಜೀವನ ತ್ಯಾಗ, ಬ್ರಾಹ್ಮಣ ಮಿತ್ರ ಸುಧಾಮ, ಬ್ರಾಹ್ಮಣ ಕ್ರೋಧ ಪರಶುರಾಮ, ಬ್ರಾಹ್ಮಣ ತ್ಯಾಗ ಋಷಿ ದಧೀಚಿ, ಬ್ರಾಹ್ಮಣ ರಾಜ ಬಾಜಿರಾವ್ ಪೇಶ್ವೆ ಮಯೂರ ಶರ್ಮ, ಬ್ರಾಹ್ಮಣ ಪ್ರತಿಜ್ಞೆ ಚಾಣಕ್ಯ, ಬ್ರಾಹ್ಮಣರ ಬಲಿದಾನ ಮಂಗಲಪಾಂಡೆ ಚಂದ್ರಶೇಖರ್ ಆಜಾದ್, ಬ್ರಾಹ್ಮಣ ಭಕ್ತಿ ರಾವಣ. ಬ್ರಾಹ್ಮಣ ಜ್ಞಾನ ಆದಿಶಂಕರಾಚಾರ್ಯರು, ಮಧ್ವಾಚಾರ್ಯರು. ಬ್ರಾಹ್ಮಣ ಸುಧಾರಕ ಮಹರ್ಷಿ ದಯಾನಂದರು. ಬ್ರಾಹ್ಮಣ ರಾಜನೀತಿ ತಜ್ಞ ಕೌಟಿಲ್ಯ. ಬ್ರಾಹ್ಮಣ ವಿಜ್ಞಾನ ಆರ್ಯಭಟ. ಬ್ರಾಹ್ಮಣ ಗಣಿತ ತಜ್ಞ ರಾಮಾನುಜಂ. ಬ್ರಾಹ್ಮಣ ಕ್ರೀಡಾಪಟು ವಿಶ್ವನಾಥ ಚಂದ್ರಶೇಖರ ಇತ್ಯಾದಿ. ಇದೆಲ್ಲ ಕರ್ಮದಿಂದ, ಧರ್ಮದಿಂದ, ಜ್ಞಾನದಿಂದ, ವಿಜ್ಞಾನದಿಂದ, ಹೆಸರಿನಿಂದ, ಜೀವನದಿಂದ, ಮೃತ್ಯುವಿನಿಂದ, ಭಕ್ತಿಯಿಂದ, ಶಕ್ತಿಯಿಂದ, ಯುಕ್ತಿಯಿಂದ, ಮುಕ್ತಿಯಿಂದ, ಆತ್ಮದಿಂದ, ಪರಮಾತ್ಮನಿಂದ, ಮೌಲ್ಯದಿಂದ, ಬಲದಿಂದ, ಸಂಸ್ಕಾರದಿಂದ, ಬುದ್ಧಿಯಿಂದ, ಸನ್ಮಾನದಿಂದ, ಕೌಶಲ್ಯದಿಂದ. ಬ್ರಾಹ್ಮಣ ಜನ್ಮ ವಿಷ್ಣುವಿನ ಅಂಶದಿಂದ. ಬ್ರಾಹ್ಮಣನ ಬುದ್ಧಿ ಸಮಸ್ತ ಸಮಸ್ಯೆಗಳಿಗೆ ಸಮಾಧಾನ. ಬ್ರಾಹ್ಮಣನ ವಾಣಿ ವೇದದ ಜ್ಞಾನ. ಬ್ರಾಹ್ಮಣ ದೃಷ್ಟಿ ಸಮಭಾವ. ಬ್ರಾಹ್ಮಣ ಜಾತಿ ಸಂಕಟಹರಣ. ಬ್ರಾಹ್ಮಣ ಕೃಪಾ ಭವಸಾಗರ ದಾಟುವ ಸಾಧನ. ಬ್ರಾಹ್ಮಣ ಕರ್ಮ ಸರ್ವಜನ ಹಿತ. ಬ್ರಾಹ್ಮಣನ ವಾಸ ದೇವಾಲಯ. ಬ್ರಾಹ್ಮಣನ ದರ್ಶನ ಸರ್ವಮಂಗಳ. ಬ್ರಾಹ್ಮಣ ಆಶೀರ್ವಾದ ಸಮಸ್ತ ಸುಖ ಹಾಗೂ ವೈಭವಗಳ ಪ್ರಾಪ್ತಿ. ಬ್ರಾಹ್ಮಣನ ವರದಾನ ಮೋಕ್ಷಪ್ರಾಪ್ತಿ. ಬ್ರಾಹ್ಮಣನ ಅಸ್ತ್ರ ಶಾಪ. ಬ್ರಾಹ್ಮಣನ ಶಸ್ತ್ರ ಲೇಖನಿ. ಬ್ರಾಹ್ಮಣನಿಗೆ ದಾನ ಸಹಸ್ರ ಪಾಪಗಳಿಂದ ಮುಕ್ತಿ. ಬ್ರಾಹ್ಮಣನಿಗೆ ದಕ್ಷಿಣೆ ಏಳೇಳು ಪಾಪಗಳಿಂದ ಉದ್ಧಾರ. ಬ್ರಾಹ್ಮಣ ಗರ್ಜನೆ ಸರ್ವಭೂತಗಳ ಸಂಹಾರ. ಬ್ರಾಹ್ಮಣ ಕೋಪ ಸರ್ವನಾಶ. ಸರ್ವ ಬ್ರಾಹ್ಮಣರ ಏಕತಾ ಸರ್ವಶಕ್ತಿಮಾನ್. ಜಯ ಮಹಾಕಾಲ, ಜಯ ಪರಶುರಾಮ. ದಯಮಾಡಿ ಸರ್ವ ಬ್ರಾಹ್ಮಣರಿಗೂ ಈ ಸಂದೇಶವನ್ನು ಮುಟ್ಟಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಹಳೆ ವಿಡಿಯೋಗಳನ್ನು ನೋಡಿ. ನಮಸ್ಕಾರ.